ಪ್ರಾರಂಭದಲ್ಲಿ ಕ್ಷೇತ್ರದ ಆರಾಧ್ಯ ದೇವನಾಗಿರ್ತಕ್ಕಂತಹ ಶ್ರೀ ಕರೇಸಿದ್ದೇಶ್ವರನ ಪಾದಾರವಿಂದಗಳಲ್ಲಿ ಶಿರಮಣಿದು, ಯವ ನಿಮಗೆ ಎಷ್ಟು ಬೇಜಾರಾಗತ್ತಲ್ಲ, ಅದಕ್ಕಿಂತ ಹೆಚ್ಚಿನ ಬೇಜಾರು ನಮಗೂ ಆಗತ್ತ.
ಜನರ ಪ್ರೀತಿ, ವಿದ್ಯಾರ್ಥಿಗಳ ಪ್ರೀತಿ ಸದಾ ನಿಮ್ಮ ಮೇಲಿರಲಿ. ಆಮೇಲೆ ಈ ಶಾಲೆಗೆ ನೀವು ಒಳ್ಳೆ ಹರಕೆ ಕೊಟ್ಟು ಹೋಗ್ರಿ, ಶಾಲೆಯ ಮಕ್ಕಳ ಸಂಖ್ಯೆ ಹೆಚ್ಚಾಗಲಿ ಅಂತೇಳಿ. ಆಮೇಲೆ ನೀವು ಹೋಗುವಂಥ ಶಾಲೆ ಒಳಗೆ ಮುಂದಿನ ದಿನಮಾನದಲ್ಲಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಭೆಗೆ ನಾನು ಕರೆಸಿ ಒಂದೆರಡು ಮಾತುಗಳನ್ನ ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ತಾ ನಮ್ದೆರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಪ್ರಾರಂಭದಲ್ಲಿ ಕ್ಷೇತ್ರದ ಆರಾಧ್ಯ ದೇವನಾಗಿರ್ತಕ್ಕಂತಹ ಶ್ರೀ ಕರೇಸಿದ್ದೇಶ್ವರನ ಪಾದಾರವಿಂದಗಳಲ್ಲಿ ಶಿರಮಣಿದು, ಯವ ನಿಮಗೆ ಎಷ್ಟು ಬೇಜಾರಾಗತ್ತಲ್ಲ, ಅದಕ್ಕಿಂತ ಹೆಚ್ಚಿನ ಬೇಜಾರು ನಮಗೂ ಆಗತ್ತ.
ಜನರ ಪ್ರೀತಿ, ವಿದ್ಯಾರ್ಥಿಗಳ ಪ್ರೀತಿ ಸದಾ ನಿಮ್ಮ ಮೇಲಿರಲಿ. ಆಮೇಲೆ ಈ ಶಾಲೆಗೆ ನೀವು ಒಳ್ಳೆ ಹರಕೆ ಕೊಟ್ಟು ಹೋಗ್ರಿ, ಶಾಲೆಯ ಮಕ್ಕಳ ಸಂಖ್ಯೆ ಹೆಚ್ಚಾಗಲಿ ಅಂತೇಳಿ. ಆಮೇಲೆ ನೀವು ಹೋಗುವಂಥ ಶಾಲೆ ಒಳಗೆ ಮುಂದಿನ ದಿನಮಾನದಲ್ಲಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಭೆಗೆ ನಾನು ಕರೆಸಿ ಒಂದೆರಡು ಮಾತುಗಳನ್ನ ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ತಾ ನಮ್ದೆರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಸ್ವಲ್ಪ ಸರ್. ಸ್ವಲ್ಪ.